ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ಒಂದು ನಿಮ್ಮ ಒಂದು ಅನಿಸಿಕೆಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಯಾಕೆಂದರೆ ನಾನು ಏನೋ ಒಂದು ವಿಡಿಯೋ ಮಾಡಿಬಿಟ್ಟು ನಾನು ನಿಮಗೆ ಹಾಕ್ತಾ ಇಲ್ಲ, ಏನೋ ಒಂದು ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಸ್ವಲ್ಪ ಬೆಳೆಯೋಣ ಅಂತ ಒಂದು ಒಂದು ಉದ್ದೇಶ ಇಟ್ಕೊಂಡು ನಾನು ವೀಡಿಯೋಗಳನ್ನು ನಾನು ಹಾಕ್ತಾ ಇಲ್ಲ. ತುಂಬ ಸುದೀರ್ಘವಾಗಿ ಅಧ್ಯಯನ ಮಾಡಿಬಿಟ್ಟು ಈ ಒಂದು ಪ ಕೆಲವೊಂದು ರಾಶಿ ಫಲಿತಾಂಶಗಳಾಗಿರ್ಬೋದು, ಗ್ರಹಣದ ಒಂದು ವಿಚಾರಗಳಾಗಿರ್ಬೋದು ಮತ್ತು ಇನ್ನಿತರ ಒಂದು ವಿಚಾರಗಳಾಗಿರ್ಬೋದು, ನಾನು ಅಧ್ಯಯನದ ಮುಖಾಂತರ ನಾನು ನಿಮಗೆ ಪ್ರಸ ಅಂದರೆ ನೀಡ್ತಾ ಬರ್ತಾ ಇದ್ದೀನಿ. ಮತ್ತು ಪರಿಹಾರಗಳು ಕೂಡ ನಾನು ತುಂಬ ಸರಳ ಪರಿಹಾರಗಳನ್ನೇ ನಾನು ನಿಮಗೆ ಆದಷ್ಟು ನಿಮಗೆ ಕೊಡ್ತಾ ಬರ್ತಾ ಇದ್ದೀನಿ. ಸೊ ಕಾಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಯಾಕೆಂದರೆ ನೀವು ಮಾಡ್ತಕ್ಕಂತಹ ಕಾಮೆಂಟು ನನಗಿನ್ನೂ ಮತ್ತಷ್ಟು ನನಗೆ ಒಂದು ಉತ್ಸಾಹ ಕೊಡ್ತಾ ಹೋಗುತ್ತೆ. ಇನ್ನಷ್ಟು ಒಳ್ಳೆಯ ಅದ್ಭುತವಾಗಿರ್ತಕ್ಕಂತಹ ವಿಡಿಯೋಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ತಿಂಗಳಿನ ವೃಷಭ ರಾಶಿ ಮತ್ತು ಸಿಂಹ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಗೋಚಾರದಲ್ಲಿ ಈ ಒಂದು ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ರಾಶಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ ಅಂತ ನೋಡ್ಕೊಂಡ್ಬಿಟ್ಟು ಮುಂದಕ್ಕೆ ಹೋಗೋಣ. ಮೊದಲನೇದಾಗಿ ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆದರೆ ಒಂಬತ್ತನೇ ತಾರೀಕಿನಿಂದ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಸುಮಾರಾಗಿ ನೂರ ಹತ್ತೊಂಬತ್ತು ದಿನಗಳ ಕಾಲ ಅವರು ವಕ್ರ ಮಾರ್ಗದಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ಕುಂಭ ರಾಶಿಯಲ್ಲಿ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಅಕ್ಟೋಬರ್ ಇಪ್ಪತ್ತರ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರ. ಶುಕ್ರ ಅಕ್ಟೋಬರ್ ಹದಿಮೂರರ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ. ಬುಧ ಅಕ್ಟೋಬರ್ ಹತ್ತನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸೂರ್ಯ ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಈ ಒಂದು ಗ್ರಹ ಸಂಚಾರ ರೀತ್ಯ ವೃಷಭ ರಾಶಿಯವರಿಗೆ ಈ ಒಂದು ತಿಂಗಳು ಯಾವ ತರಹದ ಫಲಿ ಫಲಿತಾಂಶಗಳು ಕಾದಿದೆ ಅಂತ ನೋಡೋಣ. ನೋಡಿ, ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಸ್ತ್ರೀ ಪುರುಷರಿಬ್ಬರಿಗೂ ಕೂಡ ಸರಿಸುಮಾರು ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನ ತನಕನೂ ಕೂಡ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿನೇ ನಿರ್ಮಾಣ ಆಗ್ತಾ ಇರುತ್ತೆ. ಸರಿಯಾದ ಸಮಯಕ್ಕೆ ಭೋಜನ ಮಾಡದೇ ಇರ್ತಕ್ಕಂಥದ್ದು, ಬಾಯಿಗೆ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆಗಳಾಗಿರ್ಬೋದು, ಬಾಯಿಯಲ್ಲಿ ಏನಾದರೂ ಒಸಡು ನೋವು ಆಗಿರ್ಬೋದು, ಅಥವಾ ಎಲ್ಲೋ ಒಂದು ಶರೀರಕ್ಕೆ ಸ್ವಲ್ಪ ಗಾಯ ತಗುಲಿಸ್ಕೊಂಡ್ಬಿಟ್ಟು ಅಲ್ಲಿ ನೋವು ಆಗ್ತಕ್ಕಂತಹ ಒಂದು ಸ್ಥಿತಿಗತಿಗಳ ನಿರ್ಮಾಣ ಆಗ್ತಕ್ಕಂಥದ್ದು. ಆಮೇಲೆ ಪಂಚಮ ಸ್ಥಾನದಲ್ಲಿ ರವಿ, ಕೇತು, ಬುಧನ ಒಂದು ಸಂಚಾರ ಏನು ನಡೀತಾ ಇದೆ, ಪ್ರೀತಿ ಪ್ರೇಮ ವಿಚಾರದಲ್ಲಿ ಈ ಒಂದು ಫೇಲ್ಯೂರ್ ಆಗ್ತಕ್ಕಂಥದ್ದು, ವಿಫಲ ಆಗ್ತಕ್ಕಂಥದ್ದು, ಅಂದರೆ ಯಾರಾದರೂ ಇಷ್ಟಪಡೋದು ಸ್ವಲ್ಪ ಅವರಿಂದ ಮೋಸ ಹೋಗ್ತಕ್ಕಂತಹ ಸಾಧ್ಯತೆಗಳು ಕಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲೂ ಕೂಡ ಸ್ವಲ್ಪ ಸ್ಥಿತಿಗತಿಗಳು ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ. ಮತ್ತು ಇಲ್ಲಿ ಮುಖ್ಯವಾಗಿ ದ್ವಿತೀಯ ಸ್ಥಾನದಲ್ಲಿ ಕುಜನ ಸಂಚಾರ ಏನಿದೆ, ಅಕ್ಟೋಬರ್ ಇಪ್ಪತ್ತಾರ ಇಪ್ಪತ್ತನೇ ತಾರೀಕಿನ ತನಕನೂ ಕೂಡ ದ್ವಿತೀಯ ಸ್ಥಾನದಲ್ಲಿ ಕುಜ ಅಷ್ಟೊಂದು ಒಳ್ಳೆ ಉತ್ತಮದಾಯಕವಾಗಿರೋದಿಲ್ಲ. ಆದರೆ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನ ನಂತರ ಕುಜನ ಒಂದು ಸ್ಥಿತಿ ಸ್ವಲ್ಪ ಉತ್ತಮವಾಗಿರುತ್ತೆ. ಆದರೂ ಕೂಡ ಕುಜ ನಮಗೆ ಇಲ್ಲಿ ಏನಾಗುತ್ತೆ ಅಂತಂದರೆ, ನಮಗೆ ನೀಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿ ಅವನಿಗೆ ನೀಚ ಸ್ಥಾನ ಆಗಿರೋದ್ರಿಂದ ಸ್ವಲ್ಪ ತೊಂದರೆ ಏನು ಅಷ್ಟೇನು ತೊಂದರೆಗಳೇನು ಕಾಣಿಸೋದಿಲ್ಲ. ಹಾಗಂತ ಹೇಳ್ಬಿಟ್ಟು ಪೂರ್ತಿ ಪ್ರಮಾಣದಲ್ಲಿ ಒಳ್ಳೆಯದು ಕೂಡ ಆಗೋದಿಲ್ಲ. ಆದರೆ ಕುಜನ ಒಂದು ಸಂಚಾರ ಏನಿದೆ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನ ತನಕನೂ ಕೂಡ ಅಷ್ಟೊಂದು ಉತ್ತಮವಾದ ಸಂಚಾರ ಆಗಿರೋದಿಲ್ಲ. ಕುಟುಂಬದಲ್ಲಿ ತೊಂದರೆಗಳು, ಆರ್ಥಿಕ ವಿಚಾರದಲ್ಲಿ ತೊಂದರೆಗಳು, ಮತ್ತು ಆಕಸ್ಮಿಕವಾಗಿ ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ನೋವಿನಿಂದ ಬಳಲಬೇಕಾಗುತ್ತೆ. ಆಮೇಲೆ ಪ್ರೀತಿ ಪ್ರೇಮದಲ್ಲಿ ವಿಫಲ ಅನುಭವಿಸ್ತಕ್ಕಂಥದ್ದು, ಮೋಸ ಹೋಗ್ತಕ್ಕಂಥದ್ದು, ಆಮೇಲೆ ಇಲ್ಲಿ ಮುಖ್ಯವಾಗಿ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮತ್ತು ಈ ಒಂದು ಸಂತಾನದ ಒಂದು ವಿಚಾರದಲ್ಲಿ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಸೊ ಈ ತರಹದ ಒಂದು ಫಲಿತಾಂಶಗಳು ಕಾ ಬರ್ತಾ ಇರುತ್ತೆ. ಆಮೇಲೆ ಗುರು ಕೂಡ ಅಕ್ಟೋಬರ್ ಒಂಬತ್ತನೇ ತಾರೀಕಿನಿಂದ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದು. ದೇಹದ ತೂಕ ಯಾರ್ಯಾರು ಇಳಿಸ್ಕೋಬೇಕು ಅಂತಿದ್ರು ಅವ್ರಿಗೆ ಇದು ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ. ದೇಹದ ತೂಕ ಕಡಿಮೆ ಆಗ್ತಕ್ಕಂತಹ ಸಾಧ್ಯತೆಗಳು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೊ ಆರಾಮಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಆದರೂ ಕೂಡ ಆರೋಗ್ಯದ ಕಡೆ ಮತ್ತು ಆರ್ಥಿಕದ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಸೂರ್ಯನ ಒಂದು ಸಂಚಾರ ಏನಿದೆ ಅಕ್ಟೋಬರ್ ಹದಿನೇಳನೇ ತಾರೀಕಿನ ನಂತರ ಈ ಒಂದು ರವಿ ಮತ್ತು ಬುಧನು ಕೂಡ ತುಲಾರಾಶಿಗೆ ಬರ್ತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಸಾಲ ಮಾಡುವ ಪ್ರಸಂಗ ಎದುರಾಗ್ತಕ್ಕಂಥದ್ದು, ಆಸ್ತಿ ವಿಚಾರದಲ್ಲಿ ತೊಂದರೆ ಅನುಭವಿಸ್ತಕ್ಕಂಥದ್ದು, ನಿಮ್ಮ ಮಾತಿನಿಂದ ಶತ್ರುತ್ವ ತಂದ್ಕೊಳ್ತಕ್ಕಂಥದ್ದು ಕೂಡ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನ ತನಕನೂ ಕೂಡ ಸ್ವಲ್ಪ ಸ್ಥಿತಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದಾದ ನಂತರ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಆಮೇಲೆ ಉದ್ಯೋಗ ಒಂದು ವಿಚಾರದಲ್ಲೂ ಕೂಡ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆದರೂ ಕೂಡ ಉದ್ಯೋಗ ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಮತ್ತು ಈ ಒಂದು ಯಾವುದಾದ್ರೂ ಸ್ತ್ರೀ ಪುರುಷರಿಂದ ಅಂದರೆ ಪರಪುರುಷ ಅಥವಾ ಪರಸ್ತ್ರೀಯರಿಂದ ಮೋಸ ಅಥವಾ ನಷ್ಟ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಈ ಒಂದು ವೃಷಭ ರಾಶಿಯವರಿಗೆ. ಸ್ವಲ್ಪ ವೃಷಭ ರಾಶಿಯವರಿಗೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಕಾಲ ಕ್ರಮೇಣ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಅಲ್ಲಿ ತನಕ ಸ್ವಲ್ಪ ನೀವು ಕಾಯಬೇಕಾಗಿರೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಇಲ್ಲಿ ವೃಷಭ ರಾಶಿಯವರು ಏನು ಪರಿಹಾರ ಮಾಡ್ಕೋಬೋದು ಅಂತಂದರೆ, ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ನವಗ್ರಹಗಳಿಗೂ ಕೂಡ ಕನಿಷ್ಠ ಪಕ್ಷ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಈ ಒಂದು ಗುರು ಗ್ರಹದ ದೋಷ ನಿವಾರಣೆ ಅಥವಾ ಏನು ಈ ಒಂದು ಬುಧನ ಒಂದು ಷಷ್ಠ ಸ್ಥಾನದ ಒಂದು ಸಂಚಾರ ಏನಿದೆ, ಗಣಪತಿಗೆ ಗಣಪತಿಯ ಆರಾಧನೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಗಣಪತಿ ಆರಾಧನೆ ನೀವು ಮಾಡ್ಕೊಳ್ತಾ ಹೋಗಿ. ಓಂ ಗಂ ಗಣಪತಯೇ ನಮಃ ಅಂತಕ್ಕಂತಹ ನಾಮಾಕ್ಷರವನ್ನು ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಇನ್ನು ಮುಂದಿನ ರಾಶಿ ಸಿಂಹ ರಾಶಿ. ಈ ಸಿಂಹ ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನೋಡೋದಾದರೆ, ಆದಷ್ಟು ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನ ತನಕನೂ ಕೂಡ, ಅಂದರೆ ಈ ತಿಂಗಳು ಪೂರ್ತಿ ಕೂಡ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಖರ್ಚುಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಉದ್ಯೋಗದ ನಿಮಿತ್ತ ಹೊರ ದೇಶಕ್ಕೆ ಹೋಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಕಂಡು ಬರ್ತಾ ಇರುತ್ತೆ. ಅಂದರೆ ಎಲ್ಲೋ ಹೊರಗಡೆ ದೇಶ ಆಗಿರ್ಬೋದು, ಹೊರಗಡೆ ರಾಜ್ಯ ಆಗಿರ್ಬೋದು, ಈ ಥರ ಹೋಗ್ತಕ್ಕಂತಹ ಪ್ರಸಂಗ ನಿರ್ಮಾಣ ಆಗ್ತಾ ಹೋಗುತ್ತೆ. ಆದಾಯಕ್ಕೆ ತೊಂದರೆ ಇಲ್ಲ, ಆದರೆ ಖರ್ಚುಗಳು ವಿಪರೀತ ಆಗಿರುತ್ತೆ. ದೊಡ್ಡ ಪ್ರಮಾಣದ ಆದಾಯ ಅದಾಗಿರೋದಿಲ್ಲ, ಆದರೆ ಸ್ವಲ್ಪ ಇದ್ದಿದ್ರಲ್ಲೇ ಆದಾಯಕ್ಕೆ ತೊಂದರೆ ಇರೋದಿಲ್ಲ, ಬರ್ತಾ ಇರುತ್ತೆ. ಬಟ್ ಖರ್ಚುಗಳು ವಿಪರೀತ ಇರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ರಾಹುವಿನ ಸ್ಥಿತಿ ಮತ್ತು ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ ನಿಮ್ಮ ರಾಶ್ಯಾಧಿಪತಿ ಕೇತುವಿನ ಜೊತೆ ಇರೋದ್ರಿಂದ ಏನೋ ತಿಳಿಯದ ನೋವು ಅಂತಕ್ಕಂಥದ್ದು ಬಾಧಿಸ್ತಾ ಇರುತ್ತೆ. ಕುಟುಂಬದ ವ್ಯಕ್ತಿಗಳ ಜೊತೆ ಆಗಿಂದಾಗೆ ಕಲಹ ಉಂಟಾಗ್ತಕ್ಕಂಥದ್ದು, ನಿಮ್ಮ ಮಾತು ಇತರರಿಗೆ ಇಷ್ಟ ಆಗದೇ ಇರ್ತಕ್ಕಂಥದ್ದು, ಯಾರ ಹತ್ರ ಸಂಕಟ ಏನು ಹೇಳ್ಕೋಬೇಕಪ್ಪ, ಹೆಂಗೆ ಹೇಳ್ಕೋಬೇಕು, ನನ್ನ ಮನಸ್ಸಲ್ಲಿರೋ ನೋವು ಯಾರ ಹತ್ರ ಹೇಳ್ಕೋಬೇಕು, ಏನೋ ಒಂದು ತಿಳಿಯದ ಒಂದು ನೋವು, ದುಃಖ ಆ ಒಂದು ಮನಸ್ಸಲ್ಲಿ ಗೂಡು ಕಟ್ಕೊಳ್ತಕ್ಕಂಥದ್ದು, ಆಕಸ್ಮಿಕವಾಗಿ ಬಾಯಿಗೆ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆಗಳು, ಮತ್ತು ಈ ಈ ಹಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಬೇರೆ ಪೇಸ್ಟು ಚೇಂಜ್ ಮಾಡೋದು, ಅಲ್ಲಿ ಸ್ವಲ್ಪ ತೊಂದರೆ ಅನುಭವಿಸ್ತಕ್ಕಂಥದ್ದು, ಈ ಥರ ಯಾವುದೋ ಒಂದು ಪೇಸ್ಟ್ನ ಯೂಸ್ ಮಾಡ್ತಾ ಇರ್ತೀರ, ಯಾರೋ ಇನ್ನೊಬ್ರು ಯಾರೋ ಒಂದು ಬಂದ್ಬಿಟ್ಟು ಈ ಪೇಸ್ಟ್ ಯೂಸ್ ಮಾಡೋ ಅಂತ ಹೇಳ್ತಾರೆ, ಆ ಪೇಸ್ಟ್ ಯೂಸ್ ಮಾಡಿಬಿಟ್ಟು ಮತ್ತೆ ಅಲ್ಲಿಗೆ ಏನೋ ಒಂದು ಒಸಡಿಗೆ ತೊಂದರೆ ಆಗ್ತಕ್ಕಂಥದ್ದು, ಈ ಥರ ಸ್ವಯಂಕೃತ ಅಪರಾಧಗಳು ಜಾಸ್ತಿ ಇರುತ್ತೆ. ಆಮೇಲೆ ಏನೋ ತಿಳಿಯದ ನೋವು ಇರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆದರೆ ಇಲ್ಲಿ ಗುರುವಿನ ಒಂದು ವಕ್ರಿ ಸಂಚಾರ ಏನಿದೆ ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಭಾರ ಜಾಸ್ತಿ ಆದ್ರೂ ಕೂಡ, ಕೆಲಸದ ಒತ್ತಡ ಜಾಸ್ತಿ ಆದರೂ ಕೂಡ ದೈವ ಬಲದಿಂದ ನೀವು ಅಂದ್ಕೊಂಡಿರ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಯಶಸ್ವಿಯಾಗಿ ನೀವು ಮುಗಿಸ್ತಾ ಹೋಗ್ತೀರಾ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಕುಟುಂಬ, ಆರ್ಥಿಕ ವಿಚಾರದಲ್ಲಿ, ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿಗಳು ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಮತ್ತು ವಾಹನ ಸೌಖ್ಯನೂ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತು ಪತಿ ಪತ್ನಿಯರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯದ ಒಂದು ಛಾಯೆ ಕೂಡ ಅಥವಾ ಅನುಮಾನದ ಪ್ರಕ್ ಒಂದು ಪ್ರವೃತ್ತಿ ಕೂಡ ಇಲ್ಲಿ ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಈ ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ತೊಂದರೆ ಏನು ಅಷ್ಟೊಂದು ತೊಂದರೆಗಳು ಇರೋದಿಲ್ಲ. ಆದರೆ ಒಂದು ರಾಶಾಧಿಪತಿ ಚೆನ್ನಾಗಿಲ್ಲ ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ. ಆದರೆ ಕುಜನ ಸ್ಥಿತಿ ಚೆನ್ನಾಗಿದೆ. ಕುಜ ಬಲಿಷ್ಠನಾಗಿರೋದ್ರಿಂದ ಏನೇ ಬಂದರೂ ಕೂಡ ಅದರಿಂದ ಹೊರಗಡೆ ಬರೋದ್ರಲ್ಲಿ ನಿಮಗೆ ಸಹಾಯ ಆಗ್ತಾ ಹೋಗುತ್ತೆ. ಈ ಒಂದು ಸಿಂಹರಾಶಿಯವರು ಪ್ರತಿನಿತ್ಯ ಕೂಡ ಆದಿತ್ಯದ ಸ್ತೋತ್ರ ಪಾರಾಯಣ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ರಾಹು ಕೇತುನ ಸಹ ಒಂದು ಶಾಂತಿ ಮಾಡಿಸ್ಕೊಳೋದಕ್ಕೆ ಪ್ರಯತ್ನ ಪಡಿ. ರಾಹುಗೆ ಕರಿ ಉದ್ದಿನ ಬೇಳೆ ಮತ್ತು ಕೇತುವಿಗೆ ಹುರುಳಿಕಾಳನ್ನು ನೆನೆ ಹಾಕಿಬಿಟ್ಟು ರೋಡ್ ಸೈಡಲ್ಲಿ ಆಹಾರ ಆಹಾರ ಇಲ್ಲದೆ ಇರತಕ್ಕಂತಹ ಹಸುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಪ್ರತಿನಿತ್ಯ ಸುಬ್ರಹ್ಮಣ್ಯ ಕರಾವಳ ಸ್ತೋತ್ರ ಪಾರಾಯಣ ಮಿಸ್ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಸುಬ್ರಹ್ಮಣ್ಯನಿಗೆ ಆಗಿಂದಾಗೆ ಹಾಲಿನ ಅಭಿಷೇಕನೂ ಕೂಡ ನೀವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಮತ್ತು ಯಾವುದಾದ್ರೂ ಒಂದು ಮೂರು ಗುರುವಾರಗಳು ಶ್ರೀ ಕೃಷ್ಣನ ಮಂದಿರಕ್ಕೆ ಹೋಗ್ಬಿಟ್ಟು ಯಥಾಶಕ್ತಿ ಪೂಜೆ ಸಲ್ಲಿಸಗಳ ಸಲ್ಲಿ ಒಂದು ಸಲ್ಲಿಕೆಯನ್ನು ಮಾಡ್ಕೊಂಡ್ಬಿಟ್ಟು ಬರೋದಕ್ಕೆ ಪ್ರಯತ್ನ ಪಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.